ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಇವತ್ತು ಬೆಳಗಾವಿಯಲ್ಲಿ ರಾಜ್ಯ ಮಟ್ಟದ ತುರ್ತು ಕಾರ್ಯಕಾರಿಣಿ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಯ ಘನ ಅಧ್ಯಕ್ಷತೆಯನ್ನು ನಮ್ಮ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಶ್ರೀಯುತ ಸಿದ್ನಾಳ್ ಅವರು ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ನಮ್ಮ ಮಹಾಪ್ರಧಾನ ಸಂಚಾಲಕರಾದ MPM ಷಣ್ಮುಖಯ್ಯನವರು ಹಾಗೂ ನಮ್ಮ ಬೆಳಗಾವಿ ಜಿಲ್ಲಾ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಉಪಾಧ್ಯಕ್ಷರು, ನಿವೃತ್ತ ಅಭಿಯಂತರಾಗಿರ್ತಕ್ಕಂಥ ಶ್ರೀಯುತ ಮಹಾಂತೇಶ್ ಹಿರೇಮಠ ಅವರು ಹಾಗೂ ಸಂಸ್ಥಾಪಕ ರಾಜ್ಯ ಸಂಚಾಲಕರಾದ ಶ್ರೀಯುತ SG ಬಿಸೇರೊಟ್ಟಿಯವರು, ಸಂಸ್ಥಾಪಕ ರಾಜ್ಯ ಸಂಚಾಲಕರಾದ ಆನಂದಪ್ಪ ಅವರು, ಸಂಸ್ಥಾಪಕ ರಾಜ್ಯ ಸಂಚಾಲಕರಾದ ಆನಂದ್ ಮೂರ್ತಿಯವರು, ವಿಜಯ ಅಣಜಿಯವರು, ಇನ್ನುಳಿದಂತೆ ನಮ್ಮ ಬೆಳಗಾವಿ ಜಿಲ್ಲಾ ಪ್ರಧಾನ ಸಂಚಾಲಕರುಗಳಾದ ಶ್ರೀಯುತ ಅರ್ಜುನ್ ಸೊಂಟಕ್ಕಿಯವರು, ಶ್ರೀಯುತ ವರ್ಧಮಾನ್ ಅವರು, ಇನ್ನುಳಿದ ಎಲ್ಲ ಇಲಾಖೆಗಳ ತಾಲೂಕಾ ಜಿಲ್ಲಾ ಸಂಚಾಲಕರು ಮತ್ತು ಇನ್ನುಳಿದಂತೆ 23 ಜಿಲ್ಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಜಿಲ್ಲಾ ಪ್ರಧಾನ ಸಂಚಾಲಕರ ಸಮ್ಮುಖದಲ್ಲಿ ಒಂದು ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಆ ನಿರ್ಣಯ ಏನು ಅನ್ನೋದು ಈಗಾಗಲೇ ತಮಗೆ ಗೊತ್ತಾಗಿದೆ, ಗೊತ್ತಾಗ್ತಾ ಇದೆ. ಬೆಳಗಾವಿ ಚಲೋ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಚಳಿಗಾಲ ಅಧಿವೇಶನದಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೇವೆ. ಅದಕ್ಕೂ ಮುಂಚೆ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಗಳನ್ನು ಮನವೊಲಿಸಿ ನಮ್ಮ ಬೇಡಿಕೆ ಈಡೇರಿಸುವಲ್ಲಿ ಸಮರೋಪಾದಿಯಲ್ಲಿ ಕಾರ್ಯೋನ್ಮುಖರಾಗ್ತಾ ಇದ್ದಾರೆ. ನಾಳೆಯಿಂದನೇ ನಮ್ಮ ಷಣ್ಮುಖಯ್ಯನವರು, ಹಿರೇಮಠ ಸರು, ಇನ್ನುಳಿದಂತೆ ಬೆಂಗಳೂರು ತಂಡ, ಆನಂದಪ್ಪನವರು ಎಲ್ಲರೂ ಬೆಂಗಳೂರು ಮತ್ತು ಮೈಸೂರು ತೆರಳ್ತಾ ಇದ್ದಾರೆ. ಈ ಮಧ್ಯದಲ್ಲಿ ಬೆಳಗಾವಿಯಲ್ಲಿ ಕಂದಾಯ ಜಿಲ್ಲೆ ಬೆಳಗಾವಿ ಮತ್ತು ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿಯ ಎಲ್ಲ ನಮ್ಮ ಸೇನಾಪಡೆಯಂತೆ ಸಮರೋಪಾದಿಯಲ್ಲಿ ಶ್ರೀಯುತ ಹಿರೇಮಠರು, ಅರ್ಜುನ್ ಅವರು ಮತ್ತು ಶ್ರೀ ವರ್ಧಮಾನ್ ಅವರ ನೇತೃತ್ವದಲ್ಲಿ ಒಂದು ಬೆಳಗಾವಿ ಚಲೋ ಅನ್ನುವಂಥ ಕಾರ್ಯಕ್ರಮ ನಡೀತಾ ಇದೆ. ಆ ಬೆಳಗಾವಿ ಚಲೋ ಕಾರ್ಯಕ್ರಮದಲ್ಲಿ 1 ಲಕ್ಷ ಜನ ಅಲ್ಲಿ ನಾವು ಸುವರ್ಣಸೌಧದತ್ತ ಸಾಗುವಂತಹದ್ದು ಬೃಹತ್ ಪ್ರತಿಭಟನಾ ಸಮಾವೇಶ ನಡೀತಾ ಇದೆ. ಇದನ್ನು ನಿಮಗೆ ಅತಿ ಶೀಘ್ರವಾಗಿ ನಾವು ಮಾರ್ಗಸೂಚಿಯನ್ನು ಹೊರಡಿಸ್ತಾ ಇದ್ದೇವೆ. ಬೆಳಗಾವಿ ಜಿಲ್ಲೆಯಿಂದ, ಬೆಳಗಾವಿ ನಗರದಿಂದ ಕ್ರಾಂತಿಯ ಕಹಳೆ ಮೊಳಗ್ತಾ ಇದೆ, ಕ್ರಾಂತಿಯ ಕಹಳೆ ಮೊಳಗ್ತಾ ಇದೆ. ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಅಡಿಯಲ್ಲಿ ನಾವುಗಳು ಇವತ್ತು ಸನ್ನದ್ಧರಾಗಿದ್ದೇವೆ. ನಾವು ನೀವೆಲ್ಲ ಬತ್ತಳಿಕೆಯಲ್ಲಿರುವ ಬಾಣಗಳನ್ನು ಬಿಡ್ತಾ ಇದ್ದೇವೆ. ಜನಪ್ರಿಯ ಜನನಾಯಕರು, ಜನಪ್ರಿಯ ಮುಖ್ಯಮಂತ್ರಿಗಳು ನಮ್ಮ ಬೇಡಿಕೆಯನ್ನು ಚಳಿಗಾಲದ ಅಧಿವೇಶನದ ಮುಂಚೆಯೇ ಈಡೇರಿಸುತ್ತಾರೆ ಎಂಬ ತುಂಬು ಭರವಸೆ ಇದೆ. ಬೆಂಗಳೂರಿನತ್ತ ಚಿತ್ತ, ಬೆಳಗಾವಿಯತ್ತ ಚಿತ್ತ, ಶಕ್ತಿ ಕೇಂದ್ರ ಬೆಂಗಳೂರು, ವಾರ್ ರೂಮ್ ಹುಬ್ಬಳ್ಳಿ, ಯುಕ್ತಿ ಕೇಂದ್ರ ಬೆಳಗಾವಿ. ವಿದ್ಯೆ ಪ್ಲಸ್ ಬುದ್ಧಿ ಇಜ್ಕೋಟ್ಲು ಸಿದ್ಧಿ, ಕಾರ್ಯಸಿದ್ಧಿ ದೂರವಿಲ್ಲ. ನಿಮ್ಮ ಶಕ್ತಿ, ನಿಮ್ಮ ಯುಕ್ತಿ. ನಾವು ಕರೆ ಕೊಟ್ಟ ದಿನಾಂಕಕ್ಕೆ ತಾವುಗಳು ಬೆಳಗಾವಿಗೆ ಅಧಿವೇಶನಕ್ಕೆ ಆಗಮಿಸಬೇಕು, ಧರಣಿಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಬೆಳಗಾವಿ ನಗರದಿಂದ ಸಮಸ್ತ ರಾಜ್ಯ ಸಂಸ್ಥಾಪಕರ ವತಿಯ ಸಂಸ್ಥಾಪಕ ಸಂಚಾಲಕರ ವತಿಯಿಂದ, ಬೆಳಗಾವಿ ಜಿಲ್ಲೆಯ ಪದಾಧಿಕಾರಿಗಳ ವತಿಯಿಂದ ತಮಗೆ ಈ ಮೂಲಕ ಕರೆಯನ್ನು ಕೊಡ್ತಾ ಇದ್ದೇವೆ. ನಮ್ಮ ನಡೆ ಬೆಳಗಾವಿ ಕಡೆ, ನಮ್ಮ ಚಿತ್ತ ಬೆಳಗಾವಿನತ್ತ. ಇಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಬೆಳಗಾವಿ ಜಿಲ್ಲೆಯ ಶಾಖೆಯ ಮತ್ತು ಚಿಕ್ಕೋಡಿ ಜಿಲ್ಲಾ ಶಾಖೆಯ ಎಲ್ಲ ಸಮಸ್ತ ಪದಾಧಿಕಾರಿಗಳು ಶ್ರೀ ಸಿದ್ನಾಳ್ ಸರು, ಶ್ರೀ ಹಿರೇಮಠ ಸರ್ ಅವರ ಮಾರ್ಗದರ್ಶನದಲ್ಲಿ ಮತ್ತು ಅನ್ನದಾಸೋಹ, ವಿದ್ಯಾದಾಸೋಹ ಮತ್ತು ಆಶ್ರಯವನ್ನು ಕೊಟ್ಟು ನಮ್ಮನ್ನು ಅತ್ಯಂತ ಅತಿಥಿಗಳಂತಾಗಿ ಹೃನ್ಮನಗಳಿಂದ ಬರಮಾಡಿಕೊಂಡು ನಮಗೆ ಉಪಚಾರವನ್ನು ಮಾಡಿದ್ದಾರೆ. ಅವರಿಗೆ ರಾಜ್ಯದ ಸಮಸ್ತ 26,000ಕ್ಕೂ ಅಧಿಕ ಹೆಚ್ಚು ನಿವೃತ್ತ ಫಲಾನುಭವಿ ನೌಕರರ ವತಿಯಿಂದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಜಯವಾಗಲಿ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.